ಆಶಾ ಕಾರ್ಯಕರ್ತೆಯರು ವಿಜಯಪುರ ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದ ಬಳಿ ವಿವಿಧ ಬೇಡಿಕೆಗಳಿಗಾಗಿ ಧರಣಿ ಮುಂದುವರೆದಿದೆ. ಇವತ್ತಿಗೆ ಧರಣಿಯು ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಆಶಾ ಕಾರ್ಯಕರ್ತೆಯರ ಹೋರಾಟಕ್ಕೆ ವಿವಿಧ ಸಂಘಟನೆಗಳ ಮುಖಂಡರು ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಈ ಹೋರಾಟದಲ್ಲಿ ಜಿಲ್ಲೆಯ ಆಶಾ ಕಾರ್ಯಕರ್ತೆಯರು ಭಾಗಿಯಾಗಿದ್ದಾರೆ. ವರದಿ Samaya T V K news, Vijayapura.
ಮುಖಂಡರು ಆಗಮಿಸಿದ್ದಾರೆ. ವಿಜಯಪುರ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ಗುರುರಾಜ್ ಗುಡಿಮನಿಯವರು, ಚನ್ನು ಕಟ್ಟಿಮನಿಯವರು, ದುರ್ಗಪ್ಪ ಕಳ್ಳಿಮನಿಯವರು ಬಂದಿದ್ದಾರೆ. ಅವರನ್ನ ನಾವು ನಮ್ಮ ಆಶಾ ಸಂಘಟನೆ ಪರವಾಗಿ ಹೃತ್ಪೂರ್ವಕವಾಗಿ ಇಲ್ಲಿ ಸ್ವಾಗತಿಸುತ್ತೇವೆ. ಈಗ ಗುರುರಾಜ್ ಗುಡಿಮನಿಯವರು ಮಾತಾಡಬೇಕು ಅಂತ ಅವ್ರ ಹತ್ರ ಕೇಳ್ಕೊತೇನೆ.
ಆಶಾ ಕಾರ್ಯಕರ್ತರ ರಾಜ್ಯವ್ಯಾಪಿ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಅಹೋರಾತ್ರಿ ಧರಣಿ ಒಂದು ಬಿಜಾಪುರ ಜಿಲ್ಲೆಯಲ್ಲಿ ಹನ್ನೆರಡು, ಹದಿಮೂರು ಮತ್ತು ಇವತ್ತು ಹದಿನಾಲ್ಕು ಮೂರು ದಿನದಿಂದ ನಮ್ಮ ಸಹೋದರಿಯರು ಏನಪ್ಪಾ ತನ್ನ ಮಳೆಯನ್ನ ಲೆಕ್ಕಿಸದೆ, ಸಂಸಾರವನ್ನು ಲೆಕ್ಕಿಸದೆ, ತಮ್ಮ ಮಕ್ಕಳನ್ನು ಲೆಕ್ಕಿಸದೆ ಇವತ್ತೇನಪ್ಪಾ ಅಂತಂದ್ರ ತಮ್ಮ ಹಕ್ಕಿಗಾಗಿ ಹೋರಾಟ ಮಾಡ್ಲಿಕ್ಕೆ ತಾವು ಈ ರೀತಿಯಾಗಿ ಏನಪ್ಪಾ ಅಂತಂದ್ರ ರೋಚಿಗೆ ಅದು ಕೂಗಾಡ್ತಾ ಇದ್ದೀರಪ್ಪ ಅಂತಂದ್ರೆ ಸರ್ಕಾರಕ್ಕೆ ಇವತ್ತಿನ ಮೂರು ದಿನವರೆಗೆ ಅಹೋರಾತ್ರಿ ಧರಣಿಯನ್ನ ಸರ್ಕಾರ ಯಾಕೆ ಕಪ್ಪು ಕೂತದ ತಿಳುವಂತದಾಗ್ಯದ. ಎಲ್ಲಾರ್ಗಿ ಏನಪ್ಪಾ ಅಂತಂದ್ರ ಹೋದ ಬಜೆಟ್ ನಲ್ಲಿ ನಿಮ್ಗೆ ಹತ್ತು ಸಾವಿರ ಕೊಡ್ತೀನಿ, ಏಪ್ರಿಲ್ ನಿಂದ ಜಾರಿ ಮಾಡ್ತೀನಿ ಅಂತ ಹೇಳಿದ್ರು. ಆದ್ರೆ ಇನ್ನೂವರೆಗೆ ಮಾಡಿಲ್ಲ. ಇದೇನಪ್ಪಾ ಅಂತಂದ್ರ ನಿಮ್ಮ ಕೆಲಸ ಅವ್ರಿಗೇನ ಕಾಣಿಸ್ತದೋ ಇಲ್ಲೋ ಗೊತ್ತಿಲ್ಲ, ಸರ್ಕಾರ ಕಣ್ಣು ಮುಚ್ಚಿ ಕುಳಿತಿದೆ. ಕೂಡಲೇ.